ipl2026 ಬಗ್ಗೆ ಇವತ್ತಿನ ಲೇಟೆಸ್ಟ್ ಅಪ್ಡೇಟ್ಸ್ ಏನೆಲ್ಲ ಇದ್ದಾವೆ ಅಂತೇಳಿ ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡಮ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ವಿಡಿಯೋನ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ ಐಪಿಎಲ್ ಪ್ರತಿಯೊಂದು ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಸೊ ಫಸ್ಟ್ ನಾವು ನಮ್ಮ ಟೀಮ್ ಇಂಡಿಯಾ ಬಗ್ಗೆ ಡಿಸ್ಕಷನ್ ಮಾಡಮ. ನಮ್ಮ ಗೌತಮ್ ಗಂಭೀರ್ ಮತ್ತು ಅಜಿತ್ ಅಗರ್ಕರ್ ಅವರು ಎರಡು ರೀಪ್ಲೇಸ್ಮೆಂಟ್ ಪ್ಲೇಯರ್ಸ್ ನ ಪಿಕ್ ಮಾಡಿದರೆ. ಈ ಪ್ಲೇಯರ್ಸ್ ಹೇಗಿದಾರಪ್ಪ ಅಂದ್ರೆ, ಒಂದೇ ಒಂದು ಮಾತು ಹೇಳಬೇಕಾದ್ರೆ ಅಜಿತ್ ಅಗರ್ಕರ್ಗೆ ಮತ್ತು ಗೌತಮ್ ಗಂಭೀರ್ಗೆ ಸೇಮ್ ಸೇಮ್ ಆಗಬೇಕು ಅಂತ ಒಂದು ರೀಪ್ಲೇಸ್ಮೆಂಟ್ ಪ್ಲೇಯರ್ಸ್ ನ ಪಿಕ್ ಮಾಡಿದರೆ. ಇಲ್ಲಿ ವಾಷಿಂಗ್ಟನ್ ಸುಂದರು T20I series ಇಂದ ಔಟ್ ಆಗಿದ್ದಾರೆ ಮತ್ತು ಆಲ್ಮೋಸ್ಟ್ ಆ ಒಂದು T20 world cup ನಿಂದ ರೂಲ್ಡ್ ಆಗುವಂತಹ ಎಲ್ಲಾ ಚಾನ್ಸಸ್ ಇದೆ. ಮತ್ತು ತಿಲಕ್ ವರ್ಮರು T20 world cup ನಿಂದ ಔಟ್ ಆಗಿದ್ದಾರೆ. ಇವರಿಬ್ಬರಿಗೆ ರೀಪ್ಲೇಸ್ಮೆಂಟ್ ಪ್ಲೇಯರ್ ಆಗಿ ಒಂದು ತಿಲಕ್ ವರ್ಮರಿಗೆ ಶ್ರೇಯಸ್ ಅಯ್ಯರ್ ಅವರನ್ನ ಪಿಕ್ ಮಾಡಿದರೆ, ಇನ್ನೊಂದು ಸುಂದರ್ಗೆ ಆಸ್ ಎ ರೀಪ್ಲೇಸ್ಮೆಂಟ್ ಪ್ಲೇಯರ್ ಆಗಿ ಯಾರಿಗೆ? ರವಿ ಬಿಷ್ಣೋಯ್ಗೆ ಪಿಕ್ ಮಾಡಿದ್ದಾರೆ. ಫಸ್ಟ್ ನಾವು ಡಿಸ್ಕಷನ್ ಮಾಡಮ ವಾಷಿಂಗ್ಟನ್ ಸುಂದರು ರೀಪ್ಲೇಸ್ಮೆಂಟ್ ಪ್ಲೇಯರ್ ಬಗ್ಗೆ. ಆಕ್ಚುಲಿ ಏನಾದ್ರೂ ಪರ್ಪಸ್ ಇದೆಯಾ? ಯಾವ ರೀಸನ್ ಮೇಲೆ ಸುಂದರ್ಗೆ ಆಸ್ ಎ ರೀಪ್ಲೇಸ್ಮೆಂಟ್ ಪ್ಲೇಯರ್ ಆಗಿ ರವಿ ಬಿಷ್ಣೋಯ್ಗೆ ಪಿಕ್ ಮಾಡಿದ್ದು? ನಂದು ಒಂದೇ ಒಂದು ಕ್ವಶನ್ ಅಜಿತ್ ಅಗರ್ಕರ್ಗೆ. ಈಗ ನಮ್ಮ ಟೀಮ್ ಇಂಡಿಯಾದಲ್ಲಿ T20I ನಲ್ಲಿ ಆಲ್ರೆಡಿ ವರುಣ್ ಚಕ್ರವರ್ತಿ ಮತ್ತು ಅಲ್ಲಿ ಕುಲ್ದೀಪ್ ಯಾದವ್ ಎರಡು ಫ್ರಂಟ್ ಲೈನ್ ಸ್ಪಿನ್ನರ್ಸ್ ಇದ್ದಾರೆ. ಆಲ್ರೆಡಿ ಅಲ್ಲಿ ವರುಣ್ ಚಕ್ರವರ್ತಿ ಫ್ರಂಟ್ ಲೈನ್ ಬಾಲರ್ ಆಗಿ ಮ್ಯಾಚ್ ಅನ್ನು ಆಡ್ತಾರೆ, ಕುಲ್ದೀಪ್ ಯಾದವ್ ಬೆಂಚ್ ಅಲ್ಲಿ ಕೂಡ್ತಾರೆ. ಎರಡು ಸ್ಪಿನ್ನರ್ ಇಟ್ಟುಕೊಂಡು ಈಗ ಮತ್ತೊಂದು ಸ್ಪಿನ್ನರ್ ನ ಟೀಮ್ ಅಲ್ಲಿ ತರುವುದು ಅವಶ್ಯಕತೆ ಇದೆಯಾ? ಅದು ಒಂದು ಜೆನ್ಯೂನ್ ಆಲ್ರೌಂಡರ್ಗೆ ಒಂದು ಜೆನ್ಯೂನ್ ಆಲ್ರೌಂಡರ್ನ ಅವಶ್ಯಕತೆ ಇದೆ. ಆದ್ರೆ ನಮ್ಮ ಜಿಜಿ ಮತ್ತು ಅಜಿತ್ ಅಗರ್ಕರ್ ಒಂದು ಪ್ಯೂರ್ ಸ್ಪಿನ್ನರ್ಗೆ ರೀಪ್ಲೇಸ್ಮೆಂಟ್ ಮಾಡಿದರೆ ಎಲ್ಲಿದೆ ಲಾಜಿಕ್? ಏನು ಸೆಲೆಕ್ಷನ್ ಮಾಡ್ತಾರಪ್ಪ? ಒಂದನು ಅರ್ಥ ಆಗ್ತಾ ಇಲ್ಲ. ಸೊ ಪ್ರತಿಯೊಬ್ಬ ಕ್ರಿಕೆಟ್ ಫ್ಯಾನ್ಸ್ ನೀವೇನಂತೀರಾ? ಇದು ಒಂದು ಪರ್ಫೆಕ್ಟ್ ರೀಪ್ಲೇಸ್ಮೆಂಟ್ ಪ್ಲೇಯರ್ ಆಗ್ತಾರ? ಸುಂದರ್ಗೆ ರವಿ ಬಿಷ್ಣೋಯ್ ಸೂಟ್ ಆಗ್ತಾರ? ಒಂದು like to like replacement player ಆಗುತ್ತಾ? ಕಮೆಂಟ್ಸ್ ಮಾಡಿ. ಇನ್ನೊಂದು, ನಾವು ತಿಲಕ್ ವರ್ಮರಿಗೆ ಆಸ್ ಎ ರೀಪ್ಲೇಸ್ಮೆಂಟ್ ಪ್ಲೇಯರ್ ಆಗಿ ಯಾರಿಗೆ? ಶ್ರೇಯಸ್ ಅಯ್ಯರ್ಗೆ ಪಿಕ್ ಮಾಡಿದ್ರೆ ಅದು ಮಾತ್ರ ಸೂಪರ್ ಪಿಕ್. ಶ್ರೇಯಸ್ ಅಯ್ಯರ್ ಈ ಒಂದು T20I setup ನಲ್ಲಿ ಡಿಸರ್ವ್ ಮಾಡ್ತಾರೆ, ಸೂಪರ್ ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಾರೆ. ನನ್ನ ಪ್ರಕಾರ ಶ್ರೇಯಸ್ ಅಯ್ಯರ್ನ ಪಿಕ್ ಮಾಡಿದ್ದು ಅದು ಮಾತ್ರ ಗುಡ್ ಚಾಯ್ಸು. ಡೆಫಿನೆಟ್ ಆಗಿ ಈಗ ಆ ಒಂದು T20 world cup ಆದ್ಮೇಲೆ ಸ್ಟ್ರೈಟ್ ಅವೇ ಶ್ರೇಯಸ್ ಅಯ್ಯರ್ ಕ್ಯಾಪ್ಟನ್ಸಿ ಮಾಡ್ತಾರೆ ನಮ್ಮ ಟೀಮ್ ಇಂಡಿಯಾ ಪರ. ಯಾಕಪ್ಪ ಅಂತ ಕೇಳಿದ್ರೆ, ಸೂರ್ಯಕುಮಾರ್ ಯಾದವ್ ಆ ಒಂದು T20 world cup ಆದ್ಮೇಲೆ ಕ್ಯಾಪ್ಟನ್ಸಿನ ಬಿಡುವಂತಹ ಎಲ್ಲಾ ಚಾನ್ಸಸ್ ಇದೆ. ಅವರ ಪ್ಲೇಸ್ಗೆ as a replacement, captaincy replacement ಆಗಿ ಅಲ್ಲಿ ಶ್ರೇಯಸ್ ಅಯ್ಯರ್ಗೆ ನಮ್ಮ ಬಿಸಿಸಿಐದವರು T20ಗೆ ಆಸ್ ಎ ಕ್ಯಾಪ್ಟನ್ ಆಗಿ ಅಪಾಯಿಂಟ್ಮೆಂಟ್ ಮಾಡುವಂತಹ 100% ಚಾನ್ಸ್ ಇದೆ. ಸೊ ನೋಡಮ್ಮ, ನಮ್ಮ BCCIದವರು ಏನು ಮಾಡ್ತಾ ಇದ್ರೆ. ಅದೇ ರೀತಿಯಾಗಿ ಗಿಲ್ ಅವರು ಈ ಒಂದು T20I setup ಗೆ ಸೂಟ್ ಆಗ್ತಾರ ಅಥವಾ ಇಲ್ಲ ಅಂತೇಳಿ ನಾವು ಮುಂದೆ ಡಿಸ್ಕಷನ್ ಮಾಡೋಣ. ಅಟ್ the moment ಅಲ್ಲಿ ಸಂಜು ಸ್ಯಾಮ್ಸನ್ ಮತ್ತು ಅಭಿಷೇಕ್ ಶರ್ಮಾ ಅವರು ಓಪನಿಂಗ್ ಮಾಡ್ತಾರೆ. ಅಟ್ the moment ಗಿಲ್ಗೆ ಯಾವುದೇ ರೀತಿಯಾದ T20I setup ನಲ್ಲಿ ಪ್ಲೇಸ್ ಇಲ್ಲ. ಸೊ ಡೆಫಿನೆಟ್ ಆಗಿ ಅಲ್ಲಿ ಶ್ರೇಯಸ್ ಅಯ್ಯರ್ ಕ್ಯಾಪ್ಟನ್ಸಿ ಮಾಡುವಂತಹ 100% ಚಾನ್ಸ್ ಇದೆ. ನೆಕ್ಸ್ಟ್ ನಾವು ಪಂಜಾಬ್ ಕಿಂಗ್ಸ್ ಟೀಮ್ ಬಗ್ಗೆ ಡಿಸ್ಕಸ್ ಮಾಡೋಣ. ಒಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಬರ್ತದೆ ಪಂಜಾಬ್ ಕಿಂಗ್ಸ್ ಟೀಮ್ ಇಂದ. ಪಂಜಾಬ್ ಕಿಂಗ್ಸ್ ಮ್ಯಾನೇಜ್ಮೆಂಟ್ ಆಲ್ ಸೆಟ್ 6 ದಿನ ಟ್ರೈನಿಂಗ್ ಕ್ಯಾಂಪ್ ಅನ್ನು ಇಟ್ಟುಕೊಂಡಿದ್ದಾರೆ. ಈ ಒಂದು ಟ್ರೈನಿಂಗ್ ಕ್ಯಾಂಪ್ ನಿನ್ನೆ ಸ್ಟಾರ್ಟ್ ಆಗಿದೆ. ಈ ಒಂದು ಟ್ರೈನಿಂಗ್ ಕ್ಯಾಂಪ್ ಅಲ್ಲಿ ಬಿಗ್ ಬಿಗ್ ಪ್ಲೇಯರ್ಸ್ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಯಾರ್ಯಾರಪ್ಪ ಅಂದ್ರೆ ಯುಜುವೇಂದ್ರ ಚಹಲ್ ಮತ್ತು ಪಂಜಾಬ್ ಕಿಂಗ್ಸ್ ನ ಫಿನಿಶರು ಶಶಾಂಕ್ ಸಿಂಗ್ ಮತ್ತು ಕೆಲವೊಂದು ಪ್ಲೇಯರ್ಸ್ ಈ ಒಂದು ಟ್ರೈನಿಂಗ್ ಕ್ಯಾಂಪ್ ಅಲ್ಲಿ ಜಾಯ್ನ್ ಆಗಿದ್ದಾರೆ. ಆ ಒಂದು ಟ್ರೈನಿಂಗ್ ಕ್ಯಾಂಪ್ ವಿಡಿಯೋ ಬೇಕಪ್ಪ ಅಂದ್ರೆ ಪ್ರತಿಯೊಬ್ಬ IPL fans ಈಗಲೇ ಟೆಲಿಗ್ರಾಮ್ ಗ್ರೂಪ್ ಗೆ ಜಾಯ್ನ್ ಆಗಿ. ಅಲ್ಲಿ ಮಾತ್ರ ಪ್ರತಿಯೊಂದು ಅಪ್ಡೇಟ್ಸ್ ಮತ್ತು ಟ್ರೈನಿಂಗ್ ಕ್ಯಾಂಪ್ ಬಗ್ಗೆ ವಿಡಿಯೋಸ್ ಅಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ನಿಮಗೇನಾದ್ರೂ ಇಂಟ್ರೆಸ್ಟ್ ಇದ್ರೆ ಹೋಗಿ ಟೆಲಿಗ್ರಾಮ್ ಗ್ರೂಪ್ ಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿರ್ತೀನಿ, ಹೋಗಿ ಬೇಗ ಬೇಗ ಜಾಯ್ನ್ ಆಗಿ. ಇದಷ್ಟೆಲ್ಲ ಮುಂದೆ ಬರುವಂತಹ RCB ಮತ್ತು CSK, MI, IPL ಪ್ರತಿಯೊಂದು ಟೀಮ್ ಬಗ್ಗೆ ಟ್ರೈನಿಂಗ್ ಕ್ಯಾಂಪ್ ಅಪ್ಡೇಟ್ಸ್ ಮತ್ತು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ ನ ಶೇರ್ ಮಾಡ್ತಾ ಇರ್ತೀನಿ. ನೆಕ್ಸ್ಟ್ ನಾವು ಸ್ಟೆವೆನ್ ಸ್ಮಿತ್ ಅವರ ಬಗ್ಗೆ ಮಾತಾಡಲೇಬೇಕು. ODI ಮತ್ತು ಟೆಸ್ಟ್ ನಲ್ಲಿ ಸೂಪರ್ ಬಗ್ಗೆ ಪರ್ಫಾರ್ಮೆನ್ಸ್ ನ ಕೊಡ್ತಾರೆ. ಆದ್ರೆ ನಾವು T20I ಬಗ್ಗೆ ನಾವು ಡಿಸ್ಕಷನ್ ಮಾಡಬೇಕಾದ್ರೆ ಸ್ಮಿತ್ ಅಂತ ಪರಿ ಪರ್ಫಾರ್ಮೆನ್ಸ್ ಕೊಡ್ತಾ ಇರ್ಲಿಲ್ಲ. ಆದ್ರೆ 2 ವರ್ಷ ಬಿಗ್ ಬ್ಯಾಶ್ ಲೀಗ್ ಅಲ್ಲಿ ಸೆನ್ಸೇಷನಲ್ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ರೆ. ಈ ಒಂದು ಬ್ಯಾಟಿಂಗ್ ನೋಡ್ತಾ ಇದ್ರೆ ನಾವು ಆ ಒಂದು ಸ್ಟೆವೆನ್ ಸ್ಮಿತ್ ನ ನೋಡ್ತಾ ಇದ್ದೀವ ಅಂತೇಳಿ ಡೌಟ್ ಬರಂಗ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ರೆ. ಸೊ ಫ್ರಾಂಕ್ಲಿ ಡೆಫಿನೆಟ್ ಆಗಿ ಸ್ಮಿತ್ ಅವರ ಆ ಒಂದು ಗೇಮು ಕಂಪ್ಲೀಟ್ಲಿ ಚೇಂಜ್ ಆಗಿದೆ. ಸೊ ನನ್ನ ಪ್ರಕಾರ ಸ್ಟೆವೆನ್ ಸ್ಮಿತ್ ಅವರು ಆ ಒಂದು IPL contract ನ ಡಿಸರ್ವ್ ಮಾಡ್ತಾರೆ. ಸೊ ಯಾವ್ದಾದ್ರು ಒಂದು IPL team as a replacement player ಆಗಿ ಸ್ಟೆವೆನ್ ಸ್ಮಿತ್ ಅವರಿಗೆ ಪಿಕ್ ಮಾಡಲೇಬೇಕು ಅಂತೇಳಿ ನನ್ನ ಒಪಿನಿಯನ್. If suppose ಯಾವ್ದಾದ್ರು ಒಂದು ಟೀಮ್ ಸ್ಮಿತ್ ಅವರಿಗೆ ಪಿಕ್ ಮಾಡಿದ್ರೆ, ಆಸ್ ಎ ಓಪನರ್ ಆಗಿ ಇವರು ಚಾನ್ಸ್ ಕೊಟ್ರೆ, ಡೆಫಿನೆಟ್ ಆಗಿ ಆ ಒಂದು ಓಪನಿಂಗ್ ಸ್ಲಾಟ್ ಅಲ್ಲಿ ಬೆಂಕಿ ತರ ಪರ್ಫಾರ್ಮೆನ್ಸ್ ಕೊಡೋದು ಗ್ಯಾರಂಟಿ. ಸೊ ಪ್ರತಿಯೊಬ್ಬ IPL fans ನೀವೇನಂತೀರಾ? ಸ್ಟೆವೆನ್ ಸ್ಮಿತ್ ಅವರು IPL contract ನ ಡಿಸರ್ವ್ ಮಾಡ್ತಾರ ಅಥವಾ ಇಲ್ಲ ಅಂತೇಳಿ ಕಮೆಂಟ್ಸ್ ಮಾಡಿ. ನೋಡಮ್ಮ, ಯಾರೆಲ್ಲ IPL fans ಯಾವ ರೀತಿ ಕಮೆಂಟ್ಸ್ ಮಾಡ್ತೀರಾ ಅಂತೇಳಿ. ಇದು ಸದ್ಯ ಇರುವಂತಹ ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ನಲ್ಲಿ ಏನಾದ್ರೂ ಡೌಟ್ಸ್ ಇದ್ರೆ ಕಮೆಂಟ್ಸ್ ಮಾಡಿ, ನಿಮ್ಮೆಲ್ಲ ಕಮೆಂಟ್ಸ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.